ಬೀಬಿ ಪಾತಿಮಾನ ಕತೆ ಕೇಳರಿ ಕುಂತ, ಬಡತಾನ ಕಾಡ್ತಿತ್ರಿ ಅವರಿಗ್ ವಿಪರೀತ. ಬೀಬಿ ಪಾತಿಮಾನ ಕತೆ ಕೇಳರಿ ಕುಂತ, ಬಡತಾನ ಕಾಡ್ತಿತ್ರಿ ಅವರಿಗ್ ವಿಪರೀತ. ಒಂದೇ ಸೀರಿ ಉಡತಿದಳೋ ಇಲ್ಲದರ ವರತ, ಅದಕ ಒಲಿಗಿ ತ್ಯಾಪಿ 300 ದರ ಭತ್ತ. ನೆರಮನಿ ಮುದುಕಿದು ಸೂಜಿದ ಬೀಸ್ತ, ದಾರಿಗೆ ಪಿರಿ ಮಾಡಿ ಇಟ್ಟಿದ ಭಗವಂತ, ದಾರಿಗೆ ಪಿರಿ ಮಾಡಿ ಇಟ್ಟಿದ ಭಗವಂತ. ಬೀಬಿ ಪಾತಿಮಾನ ಕತೆ ಕೇಳರಿ ಕುಂತ, ಬಡತಾನ ಕಾಡ್ತಿತ್ರಿ ಅವರಿಗ್ ವಿಪರೀತ. ಬೀಬಿ ಪಾತಿಮಾನ ತಂದೆಯ ಗುರುತ, ನಬಿ ಸಾಯಬ ಶರಣರು ಅಲ್ಲಾನ ಭಕ್ತ. ಬೀಬಿ ಪಾತಿಮಾನ ತಂದೆಯ ಗುರುತ, ನಬಿ ಸಾಯಬ ಶರಣರು ಅಲ್ಲಾನ ಭಕ್ತ. ಅಂತವರ ಮಗಳಿಗೆ ಬಡತನ ಬಿಡಲಿಲ್ಲ, ಬಡತನ ಮರತಾರಿ ಸ್ಮರಣ್ಯಾಗೆ ಸತ್ತ. ಬೀಬಿ ಪಾತಿಮಾನ ಕತೆ ಕೇಳರಿ ಕುಂತ, ಬಡತನ ಕಾಡ್ತಿತ್ರಿ ಅವರಿಗೆ ಪರೀತ. ಬೀಬಿ ಪಾತಿಮಾನ ಕತೆ ಕೇಳರಿ ಕುಂತ, ಬಡತನ ಕಾಡ್ತಿತ್ರಿ ಅವರಿಗೆ ಪರೀತ. ಬೀಬಿ ಪಾತಿಮಾನ ಪುರುಷನ ಗುರುತ, ಮೌಲಾಲಿ ಶಿವನೂಲಿ ಬೇಷಕ ಸಮರಂತ. ಬೀಬಿ ಪಾತಿಮಾನ ಪುರುಷನ ಗುರುತ, ಮೌಲಾಲಿ ಶಿವನೂಲಿ ಬೇಷಕ ಸಮರಂತ. ಇಂಥವರ ಮಡದಿನ ಬಡತನ ಬಿಡಲಿಲ್ಲ, ಅಣ್ಣ ಅರಬಿ ಅಲ್ಲಿಂದ ಗೋಳ ಇಟ್ಟಿತ್ತ. ಇಂಥ ಬಂಧನದಾಗ ಮರಣ ಬಂದಿತ್ತ. ತಲೆದುಂಬ ನಿಂತಾರಿ ಬಂದು ಶಿವದೂತ. ತಲೆದುಂಬ ನಿಂತಾರಿ ಬಂದು ಶಿವದೂತ. ಬೀಬಿ ಪಾತಿಮಾನ ಕತೆ ಕೇಳರಿ ಕುಂತ. ಬಡತನ ಕಾಡ್ತಿತ್ರಿ ಅವರಿಗ್ ವಿಪರೀತ.